ಹೇಗಿದ್ದೀರಿ ಎಲ್ಲ? Welcome to the channel. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಆಪ್ಷನ್ ಬೈಯಿಂಗನ್ನು ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಇದುವರೆಗೆ ಸುಮಾರು ಒಂದು 45 ದಿನಗಳಲ್ಲಿ ತೆಗೆದುಕೊಂಡ ಸುಮಾರು ಒಂದು 71 ಟ್ರೇಡ್ಗಳ ಡೇಟಾವನ್ನು ತೋರಿಸ್ತೀನಿ. ನಾವು ಅದನ್ನು ಅನಲೈಸ್ ಮಾಡೋಣ. ಏನು ಸರಿಯಾಗಿತ್ತು, ಏನು ಸರಿಯಾಗಿಲ್ಲ, ಏನನ್ನು ಇಂಪ್ರೂವ್ ಮಾಡ್ಕೋಬೇಕು, ಇದೆಲ್ಲದರ ಬಗ್ಗೆ ಮಾತಾಡೋಣ. ನಾನಿಲ್ಲಿ ಇದನ್ನು ಅನಲೈಸ್ ಮಾಡೋದಕ್ಕೆ ನನಗಂತಾನೆ ಒಂದು ಸಣ್ಣ ಅಪ್ಲಿಕೇಶನನ್ನು ಡೆವಲಪ್ ಮಾಡ್ಕೊಂಡಿದ್ದೀನಿ. ನಾನು ಇದನ್ನು ವೈಬ್ ಕೋಡಿಂಗ್ ಮೂಲಕ ಡೆವಲಪ್ ಮಾಡಿದ್ದು. ಈ ಅಪ್ಲಿಕೇಶನ್ನ ಡೇಟಾಬೇಸ್ಗೆ ನಾನು ನನ್ನ ಟ್ರೇಡಿನ ಎಲ್ಲ ಮಾಹಿತಿಯನ್ನು ಎಂಟರ್ ಮಾಡಿದ್ದೀನಿ. ಅದು ನನಗೆ ಡೇಟಾವನ್ನು ಹೈಲೈಟ್ ಮಾಡಿ ಒಂದಿಷ್ಟು ಚಾರ್ಟ್ಗಳ ಮೂಲಕ ವಿಜುವಲೈಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಇಲ್ಲಿ ಅನಾಲಿಸಿಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ನಿಮಗೆ ನನ್ನ ಟ್ರೇಡಿಂಗ್ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡಬೇಕು. ನಾನು ಈ option buying ಟ್ರೇಡಿಂಗನ್ನು ಸ್ಟಾರ್ಟ್ ಮಾಡಿದ್ದು ನನ್ನ ಟ್ರೇಡಿಂಗ್ ಬಿಹೇವಿಯರ್ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕಲೆಕ್ಟ್ ಮಾಡಬೇಕಂತ ಹೇಳಿ. ಸೊ ಅದಕ್ಕೆ ನಾನು ಡಿಸೈಡ್ ಮಾಡಿದ್ದು ನಾನು ಒಂದು ಲಾಟಲ್ಲಿ ಟ್ರೇಡಿಂಗನ್ನು ಮಾಡ್ತೀನಿ ಅಂತ ಹೇಳಿ. ಅದಕ್ಕೆ ನಾನು ಅಲೋಕೇಟ್ ಮಾಡಿದ ಹಣ ₹6,000. ನಾನು ಸೆನ್ಸೆಕ್ಸಲ್ಲಿ ಟ್ರೇಡ್ ಮಾಡಲಿಕ್ಕೆ ಡಿಸೈಡ್ ಮಾಡಿದ್ದು, ಯಾಕಂದರೆ ನಾನು ಸೆನ್ಸೆಕ್ಸ್ ಪ್ರೀಮಿಯಮನ್ನು ಬಹಳ ದಿನದಿಂದ ಅಬ್ಸರ್ವ್ ಮಾಡ್ತಾಯಿದ್ದೆ. ಅದರ ಬಿಹೇವಿಯರ್ ಬಗ್ಗೆ ನನಗೆ ಒಂದಿಷ್ಟು ಮಾಹಿತಿ ಇತ್ತು. ಸೊ ಹಾಗಾಗಿ ನಾನು ಸೆನ್ಸೆಕ್ಸ್ನಲ್ಲಿ ಟ್ರೇಡ್ ಮಾಡೋಕ್ಕೆ ಡಿಸೈಡ್ ಮಾಡಿದ್ದು. ನಾನು ಸೆನ್ಸೆಕ್ಸಲ್ಲಿ ಟ್ರೇಡ್ ಮಾಡೋದ್ರಿಂದ ಲಾಟ್ ಸೈಜ್ 20, 6,000 ನನ್ನ ಮ್ಯಾಕ್ಸ್ ಕ್ಯಾಪಿಟಲ್ ಆಗಿರೋದ್ರಿಂದ ಒಂದು ಟ್ರೇಡನ್ನು ತಗೊಳ್ಳುವಾಗ ನನ್ನ ಬೈ ವ್ಯಾಲ್ಯೂ 6,000ಕ್ಕಿಂತ ಕಡಿಮೆ ಇರಬೇಕು. ಸೊ ಹಾಗಾಗಿ ನಾನು ಸೆಲೆಕ್ಟ್ ಮಾಡಿರೋ ಪ್ರೀಮಿಯಂ 300 ರೂಪಾಯಿಗಿಂತ ಕಡಿಮೆ ಇರಬೇಕಾಗಿತ್ತು. ಇನ್ನೊಂದೇನಪ್ಪ ಅಂದರೆ, ನಾನು 250 ರೂಪಾಯಿ ಪ್ರೀಮಿಯಮನ್ನು ಟ್ರೇಡ್ ಮಾಡ್ತಾ ಇರಲಿ ಅಥವಾ 50 ರೂಪಾಯಿ ಪ್ರೀಮಿಯಮನ್ನು ಟ್ರೇಡ್ ಮಾಡ್ತಾ ಇರಲಿ, ನಾನು ಕೇವಲ ಒಂದೇ ಲಾಟನ್ನು ಟ್ರೇಡ್ ಮಾಡೋದು. ಅದರ ಜೊತೆಗೆ ಇನ್ನು SL ಬಗ್ಗೆ ಹೇಳೋದಾದರೆ, ನಾನು ಒಂದು ಟ್ರೇಡಲ್ಲಿ 40 ಪಾಯಿಂಟನ್ನು SL ಆಗಿ ಇಟ್ಕೊಂಡಿದ್ದೆ. 40 ಪಾಯಿಂಟ್ ಪ್ಲಸ್ ಬ್ರೋಕರೇಜ್ ಮತ್ತು ಅದರ್ ಚಾರ್ಜಸ್, ಅಂದರೆ ಒಂದು 800 ರೂಪಾಯಿ ಪ್ಲಸ್ ಬ್ರೋಕರೇಜ್ ಮತ್ತು ಅದರ್ ಚಾರ್ಜಸ್ ಅಂತ ಬರುತ್ತೆ. ಒಂದು ವೇಳೆ ನಾನು ಕಂಟಿನ್ಯೂಸ್ ಲಾಸ್ ಮಾಡಿಕೊಂಡ್ರೆ ಒಂದು ದಿನದಲ್ಲಿ ಮ್ಯಾಕ್ಸ್ ಅಂದರೆ 2,000 ಪ್ಲಸ್ ಬ್ರೋಕರೇಜ್ ಮತ್ತು ಅದರ್ ಚಾರ್ಜಸನ್ನು ಲಾಸ್ ಆಗಿ ಇಟ್ಕೊಂಡಿದ್ದೆ. ಸೊ ಈ ರೀತಿ ಪ್ಲ್ಯಾನ್ ಮಾಡಿ ನಾನು ಟ್ರೇಡಿಂಗನ್ನು ಸ್ಟಾರ್ಟ್ ಮಾಡಿದ್ದು. ಇನ್ನು ನಾವು ನಮ್ಮ P&Lನ ಅನಲೈಸ್ ಮಾಡೋ ಬಗ್ಗೆ ಮಾತಾಡೋದಾದರೆ ನಾವು ಎರಡು ರೀತಿಯಲ್ಲಿ ಮಾಡ್ಬೋದು. ಒಂದೇನಪ್ಪ ಅಂದರೆ ನಮ್ಮ ಟ್ರೇಡಿನ P&L ಆಧಾರದಲ್ಲಿ ನಂಬರ್ಸ್ಗಳನ್ನು ಕ್ಯಾಲ್ಕುಲೇಟ್ ಮಾಡೋದು. ಇನ್ನೊಂದು ದಿನದ ಅಂತ್ಯದ P&L ಆಧಾರದಲ್ಲಿ ನಂಬರ್ಸ್ಗಳನ್ನು ಕ್ಯಾಲ್ಕುಲೇಟ್ ಮಾಡೋದು. ನಾನಿಲ್ಲಿ trade review ಮೇಲೆ ಕ್ಲಿಕ್ ಮಾಡಿದರೆ ನೀವಿಲ್ಲಿ ಏನೋ ಒಂದು ನಂಬರ್ಸ್ಗಳನ್ನು ನೋಡ್ತೀರಾ, ಇದು ಟ್ರೇಡಿನ P&L ಆಧಾರದಲ್ಲಿ ನಂಬರ್ಸ್ಗಳನ್ನು ಕ್ಯಾಲ್ಕುಲೇಟ್ ಮಾಡಿರೋದು. ಅದೇ ರೀತಿ ನಾನು Daily ವ್ಯೂ ಮೇಲೆ ಕ್ಲಿಕ್ ಮಾಡಿದರೆ ಆಗ ಡೈಲಿ P&L ಆಧಾರದಲ್ಲಿ ನಂಬರ್ಸ್ಗಳನ್ನು ಕ್ಯಾಲ್ಕುಲೇಟ್ ಮಾಡಿ ಇದು ಇಲ್ಲಿ ಡಿಸ್ಪ್ಲೇ ಮಾಡುತ್ತೆ. ಇಲ್ಲಿ ನಾನು ಟ್ರೇಡ್ P&L ಮೇಲೆ ಕ್ಲಿಕ್ ಮಾಡಿದರೆ ಆ ಪ್ರಕಾರ ನಾನು ಇದುವರೆಗೆ ಒಂದು 4,243 ರೂಪಾಯಿ ಪ್ರಾಫಿಟನ್ನು ಮಾಡಿದ್ದು. ಈ ಪ್ರಾಫಿಟ್ ಏನಿದೆ ಇದು ಎಲ್ಲ ಚಾರ್ಜಸ್ಗಳನ್ನು ಕಳೆದ ನಂತರ ನನಗೆ ಆದಂತಹ ಪ್ರಾಫಿಟ್ ಆಗಿದೆ. ನಾನು ಚಾರ್ಜಸ್ ಬಗ್ಗೆ ಹೇಳೋದಾದರೆ ಇದುವರೆಗೆ ನಾನೊಂದು 4,260 ರೂಪಾಯಿಯನ್ನು ಚಾರ್ಜಸ್ ಆಗಿ ಪೇ ಮಾಡಿದ್ದೀನಿ, ಬ್ರೋಕರೇಜ್ ಮತ್ತು ಅದರ್ ಚಾರ್ಜಸ್.
ಇದುವರೆಗೆ ನಾನು ಒಂದು 71 ಟ್ರೇಡನ್ನು ತೊಗೊಂಡಿದ್ದು, ಅದರಲ್ಲಿ 24 ಟ್ರೇಡಲ್ಲಿ ವಿನ್, 47 ಟ್ರೇಡಲ್ಲಿ ಲಾಸ್. win rate ಒಂದು 33.8%. ನಾನು ವಿನ್ ಆದ ಟ್ರೇಡಲ್ಲಿ ಎವರೇಜ್ ಆಗಿ ಒಂದು 1,800 ರೂಪಾಯಿಯನ್ನು ಮಾಡಿದ್ದೀನಿ. ನಾನು ಲಾಸ್ ಮಾಡಿಕೊಂಡ ಟ್ರೇಡ್ಗಳಲ್ಲಿ ಎವರೇಜ್ ಆಗಿ ಒಂದು 425 ರೂಪಾಯಿಯನ್ನು ಲಾಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಯೂಸ್ ಮಾಡಿಕೊಂಡು ನಾನು ರಿಸ್ಕ್ ರಿವಾರ್ಡನ್ನು ಕ್ಯಾಲ್ಕುಲೇಟ್ ಮಾಡಿದರೆ 1:2.3 ಅಂತ ಬರುತ್ತೆ. ಇನ್ನು ನಾನು ಟ್ರೇಡ್ ಡೀಟೇಲ್ಸ್ ಬಗ್ಗೆ ಹೇಳೋದಾದರೆ, ನಾನು ಮ್ಯಾಕ್ಸ್ ಪ್ರಾಫಿಟ್ ಮಾಡಿದ್ದು 2,769 ರೂಪಾಯಿ ಒಂದು ಟ್ರೇಡಲ್ಲಿ, ಮ್ಯಾಕ್ಸ್ ಲಾಸ್ ತಗೊಂಡಿದ್ದು 875 ರೂಪಾಯಿ. ಇಲ್ಲಿ ನಾವು ಒಂದು ಹೇಳ್ಬೋದು ಏನಪ್ಪ ಅಂದರೆ, ನಾನು 40 ಪಾಯಿಂಟ್ SL ಏನು ಇಟ್ಕೊಂಡಿದ್ದೆ ಒಂದು ಟ್ರೇಡಲ್ಲಿ, ಅದನ್ನು ನಾನು ಸ್ಟ್ರಿಕ್ಟಾಗಿ ಫಾಲೋ ಮಾಡಿದ್ದೀನಿ ಅಂತ ನಾವು ಇದರಲ್ಲಿ ಹೇಳ್ಬೋದು. ಇನ್ನು ಸ್ಟ್ರೀಕ್ಸ್ ಮತ್ತು drawdown ಬಗ್ಗೆ ಹೇಳೋದಾದರೆ, current streak 1 loss, max streak ಅಂದರೆ ಒಂದು 4 ಟ್ರೇಡಲ್ಲಿ ಕಂಟಿನ್ಯೂಸ್ ಪ್ರಾಫಿಟ್ ಮಾಡಿದ್ದೀನಿ, 12 ಟ್ರೇಡ್ಗಳಲ್ಲಿ ಕಂಟಿನ್ಯೂಸ್ ಲಾಸ್ ಮಾಡ್ಕೊಂಡಿದ್ದೀನಿ. ಮ್ಯಾಕ್ಸ್ drawdown 7,245 ರೂಪಾಯಿ ಇದೆ. ನನ್ನ P&Lಗೆ ಕಂಪೇರ್ ಮಾಡಿದರೆ ಇದು ತುಂಬಾ ದೊಡ್ಡ ವ್ಯಾಲ್ಯೂ ಆಯಿತು. ರೀಸೆಂಟ್ ಡೇಗಳಲ್ಲಿ ಕಳೆದ ಒಂದು 2 ವಾರಗಳಲ್ಲಿ ನಾನು ಮಾಡಿದ ಒಂದಿಷ್ಟು ಮಿಸ್ಟೇಕ್ಗಳಿಂದಾಗಿ ಈ ನಂಬರ್ ಇಷ್ಟು ದೊಡ್ಡದಾಯಿತು. ಇನ್ನು ನಾನಿಲ್ಲಿ ಡೈಲಿ ವ್ಯೂ ಮೇಲೆ ಕ್ಲಿಕ್ ಮಾಡಿದರೆ ಈಗ ನನಗೆ ದಿನದ ಅಂತ್ಯದ P&L ಆಧಾರದ ಮೇಲೆ ನಂಬರ್ಸ್ಗಳನ್ನು ಕ್ಯಾಲ್ಕುಲೇಟ್ ಮಾಡಿ ತೋರಿಸುತ್ತೆ. ಪ್ರಾಫಿಟ್ ಸೇಮೇ ಇದೆ. ಟೋಟಲ್ ಟ್ರೇಡ್ಗಳನ್ನು ಮಾಡಿದ್ದು 25 ದಿನ, 13 ದಿನ ವಿನ್, 12 ದಿನ ಲಾಸ್, ಒಂದು 52% win rate ಅಂತ ಹೇಳ್ಬೋದು. ನಾನು ವಿನ್ ಆದಾಗ ಎವರೇಜ್ ಆಗಿ ಆ ದಿನ 1,311 ರೂಪಾಯಿ ಮಾಡಿದ್ದೀನಿ. ನಾನು ಲಾಸ್ ಮಾಡಿಕೊಂಡ ಡೇಗಳನ್ನು ಆ್ಯಾವ್ರೇಜ್ ಮಾಡಿದರೆ ಒಂದು 1,067 ರೂಪಾಯಿ ಬರುತ್ತೆ. ಇದನ್ನು ಯೂಸ್ ಮಾಡಿಕೊಂಡು ರಿಸ್ಕ್ ರಿವಾರ್ಡನ್ನು ಕ್ಯಾಲ್ಕುಲೇಟ್ ಮಾಡಿದರೆ 1:1.2 ಬರುತ್ತೆ. ಇನ್ನು ಮ್ಯಾಕ್ಸ್ ಪ್ರಾಫಿಟ್ ಮತ್ತು ಮ್ಯಾಕ್ಸ್ ಲಾಸ್ ಬಗ್ಗೆ ಹೇಳೋದಾದರೆ, ಒಂದು ದಿನದ ಮ್ಯಾಕ್ಸ್ ಪ್ರಾಫಿಟ್ 3,655, ಒಂದು ದಿನದ ಮ್ಯಾಕ್ಸ್ ಲಾಸ್ 2,338. 2,000 ರೂಪಾಯಿ ನಾನು ಕಳ್ಕೊಳ್ಳಿಕ್ಕೆ ರೆಡಿ ಇದ್ದಂತಹ ಅಮೌಂಟ್ ಪ್ಲಸ್ 338 ಬ್ರೋಕರೇಜ್ ಮತ್ತು ಅದರ್ ಚಾರ್ಜಸ್. ಇನ್ನು drawdown ಮತ್ತು ಸ್ಟ್ರೀಕ್ಸ್ ಬಗ್ಗೆ ಹೇಳೋದಾದರೆ, ಕರೆಂಟ್ ಸ್ಟ್ರೀಕ್ 4 ಲಾಸ್, ಕಳೆದ 4 ದಿನಗಳಲ್ಲಿ ನಾನು ಕಂಟಿನ್ಯೂಸ್ ಲಾಸ್ ಮಾಡ್ಕೊಂಡಿದ್ದೀನಿ. Max streak 3 win 4 loss, 3 ದಿನ ಕಂಟಿನ್ಯೂ ಪ್ರಾಫಿಟ್ ಮಾಡಿದ್ದೀನಿ, 4 ದಿನ ಕಂಟಿನ್ಯೂಸ್ ಲಾಸ್ ಮಾಡ್ಕೊಂಡಿದ್ದೀನಿ. drawdown 6,007 ರೂಪಾಯಿ ಅಂತ ಬರುತ್ತೆ. ಕಳೆದ 2 ವಾರಗಳಲ್ಲಿ ಮಾಡಿದ ಮಿಸ್ಟೇಕ್ಗಳಿಂದಾಗಿ ಈ ನಂಬರ್ ತುಂಬಾ ಜಾಸ್ತಿ ಆಗಿದೆ. ಇನ್ನು ನಾವು ಸ್ವಲ್ಪ ಬೇರೆ ಡೇಟಾವನ್ನು ನೋಡಿದರೆ, ಇಲ್ಲಿ ನನ್ನ ಡೈಲಿ P&L trend ಅಂತ ಒಂದಿದೆ. ಇದು ಒಂದು ಚಾರ್ಟನ್ನು ತೋರಿಸುತ್ತೆ. ಇದನ್ನು ನಾನು ಎಕ್ಸ್ಪ್ಯಾಂಡ್ ಮಾಡಿದರೆ ಮೇಲ್ಗಡೆ ನೀವೇನೊಂದು ಚಾರ್ಟನ್ನು ನೋಡ್ತಾ ಇದ್ದೀರಾ, ಇದು ನನ್ನ ಕ್ಯುಮ್ಯುಲೇಟಿವ್ P&L chart. ಕೆಳಗಡೆ ನೀವು ನೋಡ್ತಾ ಇರೋದು ಒಂದು ದಿನದಲ್ಲಿ ನನಗೆ ಆದಂತಹ ಪ್ರಾಫಿಟ್ ಮತ್ತು ಲಾಸ್. ನೀವಿಲ್ಲಿ ನೋಡೋದಾದರೆ ಒಂದು ಟೈಮ್ ಪೀರಿಯಡ್ವರೆಗೆ ಎಲ್ಲದೂ ಚೆನ್ನಾಗೇ ಇತ್ತು. ಸಣ್ಣ ಸಣ್ಣ ಲಾಸನ್ನು ತಗೊಳ್ತಾ ಇದ್ದೆ, ಪ್ರಾಫಿಟ್ ಮಾಡಿದಾಗ ಒಳ್ಳೆ ಅಮೌಂಟನ್ನು ಪ್ರಾಫಿಟ್ ಮಾಡ್ತಾಯಿದ್ದೆ. ಬಟ್ ಕಳೆದ ಒಂದೆರಡು ವಾರಗಳಲ್ಲಿ ನಾನು ಸ್ವಲ್ಪ ದೊಡ್ಡ ಲಾಸನ್ನು ತೊಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದೆ. ನನ್ನ ಪ್ರಾಫಿಟ್ ಅಷ್ಟೊಂದು ದೊಡ್ಡದಾಗಿ ಮಾಡಿಲ್ಲ. ಸೊ ಹಾಗಾಗಿ ನನ್ನ ಕ್ಯುಮ್ಯುಲೇಟಿವ್ P&L curve ಏನಿದೆ ಅದು ಕೆಳಗಡೆ ಬರ್ತಾ ಇದೆ.
ಅದೇ ರೀತಿ ಇಲ್ಲಿ ವೀಕ್ಲಿ P&L trend ಅಂತ ಕಾಣಕ್ಕೆ ಸಿಗುತ್ತೆ. ಪ್ರತಿ ವಾರದಲ್ಲಿ ಯಾವ ರೀತಿ ನನ್ನ P&L ಇತ್ತು ಅಂತ ಹೇಳಿ. ನಾನು ಸ್ಟಾರ್ಟ್ ಮಾಡಿದ ಮೊದಲ 5 ವಾರ ಪ್ರಾಫಿಟಲ್ಲೇ ಇದ್ದೆ, ಪ್ರತಿ ವಾರನೂ ಪ್ರಾಫಿಟ್ ಮಾಡಿದ್ದೀನಿ. ಕಳೆದ 2 ವಾರಗಳಲ್ಲಿ ನಾನು ಲಾಸನ್ನು ಮಾಡಿದ್ದು. ಅದರ ಜೊತೆ ನಾನಿಲ್ಲಿ ಡೇ ವೈಸ್ ಪರ್ಫಾರ್ಮೆನ್ಸನ್ನು ನಿಮಗೆ ತೋರಿಸ್ತೀನಿ. ಅಂದರೆ ವಾರದ ದಿನದಲ್ಲಿ ಏನೇನಿತ್ತು ಅಂತ ಹೇಳಿ. ಸೋಮವಾರ ನಾನು ಒಂದು 2040 ರೂಪಾಯಿ ಲಾಸಲ್ಲಿದ್ದೀನಿ. ಮಂಗಳವಾರ ಒಂದು 4000 ಪ್ರಾಫಿಟ್, ಬುಧವಾರ ಒಂದು 1700 ರೂಪಾಯಿ ಪ್ರಾಫಿಟ್, ಗುರುವಾರ ಒಂದು 560 ರೂಪಾಯಿ ಲಾಸ್, ಶುಕ್ರವಾರ ಒಂದು 950 ರೂಪಾಯಿ ಪ್ರಾಫಿಟ್ ಅಂತ ಹೇಳ್ಬೋದು. ಇನ್ನಿಲ್ಲಿ Trade duration analysis ಅಂತ ಒಂದು ಸೆಕ್ಷನನ್ನು ನಾನು ಮಾಡಿದ್ದೀನಿ. ಇದನ್ನು ಎಕ್ಸ್ಪಾಂಡ್ ಮಾಡಿದರೆ ಒಂದು ಟ್ರೇಡಲ್ಲಿ ನಾನು ಎಷ್ಟು ಹೊತ್ತು ಇದ್ದೆ ಮತ್ತು ಆ ಟೈಮ್ ಪೀರಿಯಡ್ ಆಧಾರದಲ್ಲಿ ನನ್ನ P&L ಯಾವ ರೀತಿ ಇತ್ತು ಅಂತ ಇದು ತೋರಿಸುತ್ತೆ. ಯಾವ್ಯಾವ ಟ್ರೇಡ್ಗಳಲ್ಲಿ ನಾನು 5 ನಿಮಿಷಕ್ಕಿಂತ ಕಡಿಮೆ ಇದ್ದು ಆ ಟ್ರೇಡ್ಗಳಲ್ಲಿ ನಾನು ಇದುವರೆಗೆ ಒಂದು 734 ರೂಪಾಯಿ ಲಾಸ್ ಮಾಡ್ಕೊಂಡಿದ್ದು. ಯಾವ ಟ್ರೇಡ್ಗಳಲ್ಲಿ ನಾನು 5 ನಿಮಿಷದಿಂದ 15 ನಿಮಿಷದ ಮಧ್ಯೆ ಇದ್ದಿದ್ದು ಆ ಟ್ರೇಡ್ಗಳಲ್ಲಿ ಒಂದು 4375 ಲಾಸ್ ಮಾಡ್ಕೊಂಡಿದ್ದು. ಅದಾದ ನಂತರ ಯಾವ್ಯಾವ ಟ್ರೇಡ್ಗಳಲ್ಲಿ ನಾನು 15 ನಿಮಿಷಕ್ಕಿಂತ ಜಾಸ್ತಿ ಇದ್ದಿದ್ನೋ ಆ ಟ್ರೇಡ್ಗಳಲ್ಲಿ ನಾನು ಪ್ರಾಫಿಟನ್ನು ಮಾಡಿದ್ದು. ಒಂದು ರೀತಿಯಲ್ಲಿ ಹೇಳಬೇಕಂದ್ರೆ ಯಾವಾಗ ಒಂದು ಟ್ರೇಡಲ್ಲಿ ನಾನು ಜಾಸ್ತಿ ಹೊತ್ತು ಇರ್ತೀನೋ ಅದರ ಅರ್ಥ ಏನಪ್ಪ ಅಂದರೆ ಆ ಟ್ರೇಡ್ ನನಗೆ ವರ್ಕ್ ಆಗ್ತಾಯಿದೆ ಅಂತ ಹೇಳಿ. ಟ್ರೇಡ್ ನನಗೆ ವರ್ಕ್ ಆಗ್ತಾ ಇರುವಾಗ ನಾನು ನನ್ನ SL ಅನ್ನು ಟ್ರೈಲ್ ಮಾಡ್ಕೊಂಡು ಬರ್ತೀನಿ. ಸೊ ಹಾಗಾಗಿ ಒಂದಿಷ್ಟು ಟೈಮ್ ನಾನು ಟ್ರೇಡಲ್ಲಿ ಇದ್ದೆ ಅಂದರೆ ಅದು ವರ್ಕ್ ಆಗ್ತಿದೆ. ಸೊ ಆ ಟ್ರೇಡ್ಗಳಲ್ಲಿ ನನಗೆ ಲಾಸ್ ಕಡಿಮೆ ಆಗುತ್ತೆ ಅಥವಾ ಲಾಸೇ ಆಗೋದಿಲ್ಲ ಅಂತ ನಾವಿದರಲ್ಲಿ ಹೇಳ್ಬೋದು. ಈಗ ನಾವು ಒಂದಿಷ್ಟು ಡೀಟೇಲ್ಡ್ ಅನಾಲಿಟಿಕ್ಸನ್ನು ನೋಡೋಣ. ನಾನಿಲ್ಲಿ ಅನಾಲಿಟಿಕ್ಸ್ ಮೇಲೆ ಕ್ಲಿಕ್ ಮಾಡಿದರೆ ಒಂದಿಷ್ಟು ಡೀಟೇಲ್ಡ್ ಅನಾಲಿಟಿಕ್ಸ್ ಇಲ್ಲಿ ಕಾಣೋಕೆ ಸಿಗುತ್ತೆ. ಡೇ ವೈಸ್ ಪರ್ಫಾರ್ಮೆನ್ಸ್ ನೀವು ನೋಡ್ಬೋದು. ಸೋಮವಾರ ಮತ್ತು ಗುರುವಾರ ನನ್ನ ವಿನ್ ಪರ್ಸೆಂಟೇಜ್ ತುಂಬಾ ಕಡಿಮೆ ಇದೆ, 20% ಮತ್ತು 15% ಇದೆ. ಸೊ ಇದನ್ನು ನಾನು ಇಂಪ್ರೂವ್ ಮಾಡಬೇಕು. ಇಲ್ಲಿ ನಾನು ಒಂದಿಷ್ಟು ಬೇರೆ ವ್ಯಾಲ್ಯೂಸ್ಗಳನ್ನು ಸಹ ಕ್ಯಾಲ್ಕುಲೇಟ್ ಮಾಡ್ಕೊಂಡಿದ್ದೀನಿ. ಅದೇನಪ್ಪ ಅಂದರೆ ಸೋಮವಾರ ಬೈ ಮಾಡಿದ ಪ್ರೀಮಿಯಮ್ಗಳಲ್ಲಿ ಎವರೇಜ್ ಎಷ್ಟು, ಈ ರೀತಿ ಎಲ್ಲ ವಿನ್ ಆದ ಟ್ರೇಡ್ಗಳಲ್ಲಿ ನನ್ನ ಬೈಯಿಂಗ್ ಎವರೇಜ್ ಎಷ್ಟಿತ್ತು, ಲಾಸ್ ಮಾಡ್ಕೊಂಡ ಟ್ರೇಡ್ಗಳಲ್ಲಿ ಬೈಯಿಂಗ್ ಎವರೇಜ್ ಎಷ್ಟಿತ್ತು, ಇದೆಲ್ಲ ಡೇಟಾವನ್ನು ನಾನು ಕ್ಯಾಲ್ಕುಲೇಟ್ ಮಾಡ್ತಾಯಿದ್ದೀನಿ. ಸ್ಯಾಂಪಲ್ ಸೈಜ್ ದೊಡ್ಡ ಆದ ನಂತರ ನನಗೆ ಇದು ಒಂದು ರೆಫರೆನ್ಸನ್ನು ಕೊಡುತ್ತೆ, ಯಾವ ದಿನ ನಾನು ಯಾವ ಪ್ರೀಮಿಯಮನ್ನು ಬೈ ಮಾಡಿದರೆ ನಾನು ಜಾಸ್ತಿ ಪ್ರಾಫಿಟ್ ಮಾಡ್ಬೋದು ಅಂತ ನಾನು ಇದರಿಂದ ಫಿಗರ್ ಔಟ್ ಮಾಡ್ಕೋಬೋದು. ಇಲ್ಲಿ ಡೈಲಿ ಪರ್ಫಾರ್ಮೆನ್ಸನ್ನು ನೋಡಿದರೆ ಪ್ರತಿದಿನದ P&L ಇಲ್ಲಿ ಕಾಣೋಕ್ಕೆ ಸಿಗುತ್ತೆ. ಮೇ 30ಕ್ಕೆ ನಾನೊಂದು 3 ಟ್ರೇಡನ್ನು ತೊಗೊಂಡಿದ್ದು, ಒಂದು ಟ್ರೇಡಲ್ಲಿ ವಿನ್ ಆಗಿದ್ದು. ಆ ದಿನ ನಾನೊಂದು 709 ರೂಪಾಯಿ ಲಾಸ್ ಮಾಡಿಕೊಂಡೆ. ವಿನ್ ಆದ ಟ್ರೇಡಲ್ಲಿ 166 ರೂಪಾಯಿ ಪ್ರಾಫಿಟ್ ಮಾಡಿದ್ದು, ಬಟ್ ಉಳಿದ 2 ಟ್ರೇಡಲ್ಲಿ ನಾನು ಜಾಸ್ತಿ ಲಾಸ್ ಮಾಡಿಕೊಂಡೆ. ಅದೇ ರೀತಿ ಎಲ್ಲ ಡೇಟಾ ಇಲ್ಲಿ ಇದೆ. ಒಂದೇನಪ್ಪ ಅಂದರೆ ನಾನು ಯಾವಾಗ ಲಾಸ್ ಮಾಡ್ಕೋತೀನೋ ಆವಾಗ ನಾನು ಜಾಸ್ತಿ ನಂಬರ್ ಆಫ್ ಟ್ರೇಡ್ಸನ್ನು ತಗೋತಾ ಇದ್ದೀನಿ, ಇದನ್ನು ನಾನು ಕಡಿಮೆ ಮಾಡಬೇಕು.
ಇನ್ನು ವೀಕ್ಲಿ ಪರ್ಫಾರ್ಮೆನ್ಸನ್ನು ನೋಡಿದರೆ, ಯಾವಾಗ ನಾನು ಇದನ್ನು ಸ್ಟಾರ್ಟ್ ಮಾಡಿದ್ನೋ ಆವಾಗ ನಾನು ವಾರದಲ್ಲಿ ಒಂದು 5 ಟ್ರೇಡು, 6 ಟ್ರೇಡು, 8 ಟ್ರೇಡು ಈ ರೀತಿ ಎಲ್ಲ ತಗೊಳ್ತಾ ಇದ್ದೆ. ಆಗ ನಾನು ಒಳ್ಳೆಯ ಪ್ರಾಫಿಟನ್ನು ಮಾಡ್ತಾಯಿದ್ದೆ. ಬಟ್ ಕಳೆದ 2 ವಾರದಲ್ಲಿ ನನ್ನ ನಂಬರ್ ಆಫ್ ಟ್ರೇಡ್ ಏನಿದೆ ಅದು ತುಂಬಾ ಜಾಸ್ತಿ ಆಗಿದೆ. ಆ ಕಾರಣದಿಂದಾಗಿ ನಾನು ಲಾಸನ್ನು ಮಾಡ್ಕೋತಾ ಇದ್ದೀನಿ. ನನಗೆ ಲಾಸ್ ಆಗ್ತಿದ್ದಾಗೆ ನಾನು ಜಾಸ್ತಿ ಟ್ರೇಡನ್ನು ಮಾಡ್ತಾ ಹೋಗ್ತೀನಿ. ಆ ದಿನ ನಾನು ರಿಕವರ್ ಮಾಡಲಿಕ್ಕಾಗತ್ತೆ ಅಂತ ನೋಡಲಿಕ್ಕೆ. ಸೊ ಅದರಿಂದಾಗಿ ಆ ಲಾಸ್ ಇನ್ನೂ ಜಾಸ್ತಿ ಆಗ್ತಾಯಿದೆ. ಇನ್ನು ಮಂತ್ಲಿ ಪರ್ಫಾರ್ಮೆನ್ಸನ್ನು ನೋಡಿದರೆ ಏಪ್ರಿಲ್ ತಿಂಗಳಲ್ಲಿ ನಾನೊಂದು 4,430 ರೂಪಾಯಿ ಪ್ರಾಫಿಟ್ ಮಾಡಿದ್ದು. ಮೇ ತಿಂಗಳು ಕ್ಲೋಸ್ ಆಗುವಾಗ ಒಂದು 187 ರೂಪಾಯಿ ಲಾಸಲ್ಲಿ ಕ್ಲೋಸ್ ಆಯಿತು. ಒಂದು ಟೈಮಲ್ಲಿ ನಾನೊಂದು 5,000 ಪ್ರಾಫಿಟಲ್ಲಿದ್ದೆ ಇಲ್ಲಿ. ಬಟ್ ಕಳೆದ 2 ವಾರದಲ್ಲಿ ಒಂದಿಷ್ಟು ಮಿಸ್ಟೇಕ್ಗಳನ್ನು ಮಾಡಿ ಆ ಪ್ರಾಫಿಟೆಲ್ಲ ಇಲ್ಲಿ ಲಾಸ್ ಆಯಿತು. ಇನ್ನು ಇಯರ್ಲಿ ಪರ್ಫಾರ್ಮೆನ್ಸನ್ನು ನೋಡಿದರೆ ಏಪ್ರಿಲ್ 15ರಿಂದ ಇಲ್ಲಿವರೆಗೆ ನಾನೊಂದು 71 ಟ್ರೇಡನ್ನು ತೊಗೊಂಡಿದ್ದು. 33% win rate, 4,243 ರೂಪಾಯಿ ಎಲ್ಲ ಚಾರ್ಜಸನ್ನು ಕಳೆದ ನಂತರ ನನಗೆ ಆದಂತಹ ಪ್ರಾಫಿಟ್. ಇದರಲ್ಲಿ ರಿಸ್ಕ್ ರಿವಾರ್ಡನ್ನು ಕ್ಯಾಲ್ಕುಲೇಟ್ ಮಾಡಿದರೆ 2.3 ಬರುತ್ತೆ. ಇನ್ನು ಆಪ್ಷನ್ ಟೈಪ್ ಪರ್ಫಾರ್ಮೆನ್ಸ್ ಅಂತ ಒಂದು ಸೆಕ್ಷನನ್ನು ಮಾಡಿದ್ದೀನಿ. ಇಲ್ಲಿ ನಾನು ಕಾಲ್ ಆಪ್ಷನ್ ಮತ್ತು ಪುಟ್ ಆಪ್ಷನ್ಗಳಲ್ಲಿ ನನ್ನ ಪರ್ಫಾರ್ಮೆನ್ಸ್ ಯಾವ ರೀತಿ ಇತ್ತು ಅಂತ ಡೇಟಾವನ್ನು ಕಲೆಕ್ಟ್ ಮಾಡಿದ್ದು. ಒಂದು ರೀತಿ ಸಿಮಿಲರ್ ಪರ್ಫಾರ್ಮೆನ್ಸೇ ಇತ್ತು ಅಂತ ಹೇಳ್ಬೋದು. ವಿನ್ ಪರ್ಸೆಂಟೇಜ್ ಆಲ್ಮೋಸ್ಟ್ ಸೇಮೇ ಇದೆ. ಕಾಲ್ ಆಪ್ಷನನ್ನು ಬೈ ಮಾಡಿದಾಗ ಸ್ವಲ್ಪ ಜಾಸ್ತಿ ಹಣವನ್ನು ನಾನು ಮಾಡಿದ್ದು. ಇನ್ನು ನೆಕ್ಸ್ಟ್ ನಾನಿಲ್ಲಿ ನಿಮಗೆ ನನ್ನ ಟ್ರೇಡ್ ಡ್ಯೂರೇಷನ್ ಅನಾಲಿಸಿಸನ್ನು ತೋರಿಸ್ತೀನಿ. ನಾನು ಆಗಲೇ ಹೇಳಿದ ಹಾಗೆ ಟ್ರೇಡಲ್ಲಿ ನಾನು ಜಾಸ್ತಿ ಹೊತ್ತು ಇದ್ದಷ್ಟು ನಾನು ಅದರಲ್ಲಿ ಜಾಸ್ತಿ ಪ್ರಾಫಿಟನ್ನು ಮಾಡ್ತೀನಿ. 15 ನಿಮಿಷಕ್ಕಿಂತ ಒಳಗೆ ಕ್ಲೋಸ್ ಆದ ಟ್ರೇಡ್ಗಳಲ್ಲಿ ಹೆಚ್ಚಾಗಿ ಒಂದು ನಾನು ಟ್ರೆಂಡ್ ಅಗೇನ್ಸ್ಟ್ ಟ್ರೇಡನ್ನು ತಗೊಂಡಿದ್ದು, ಇಮ್ಮಿಡಿಯೇಟ್ಲಿ ನನ್ನ SL hit ಆಗುತ್ತೆ ಅಥವಾ ನಾನು ರಾಂಗ್ ಸೈಡಲ್ಲಿ ಇದ್ದೀನಿ ಅಂತ ನಂಗೆ ಗೊತ್ತಾಗುತ್ತೆ, ನಾನು ಟ್ರೇಡನ್ನು ಎಕ್ಸಿಟ್ ಮಾಡ್ತೀನಿ. ಸೊ ಆ ಎಲ್ಲ ಟ್ರೇಡ್ಗಳು ಈ 15 ನಿಮಿಷಕ್ಕಿಂತ ಒಳಗಿರುವ ಬ್ರ್ಯಾಕೆಟಲ್ಲಿ ಬರುತ್ತೆ. ಸೊ ಹಾಗಾಗಿ ಅಲ್ಲಿ ಲಾಸ್ ಇದೆ. ಅಗೇನ್ ಜಾಸ್ತಿ ಹೊತ್ತು ಇದ್ದಷ್ಟು ನನ್ನ SL trail ಆಗ್ತಾ ಹೋಗುತ್ತೆ, ಲಾಸ್ ಆಗೋ ಚಾನ್ಸಸ್ ಕಮ್ಮಿ ಆಗುತ್ತೆ. ಸೊ ಅಲ್ಲಿಂದ ಪ್ರಾಫಿಟೇ ಆಗುತ್ತೆ. ಇಲ್ಲಿ ನಾನು ನಿಮಗೆ ಇನ್ನೊಂದೇನಪ್ಪ ಅಂದರೆ ಟೈಮ್ ಡಿಫರೆನ್ಸ್ ಅನಾಲಿಸಿಸ್ ಅಂತ ಒಂದು ಮಾಡಿದ್ದೀನಿ. ಅದೇನಪ್ಪ ಅಂದರೆ ಒಂದು ಟ್ರೇಡನ್ನು ಎಕ್ಸಿಟ್ ಮಾಡಿದ ನಂತರ ಎಷ್ಟು ಬೇಗ ನಾನು ಇನ್ನೊಂದು ಟ್ರೇಡನ್ನು, ಎಷ್ಟು ನಿಮಿಷದ ನಂತರ ನಾನು ಇನ್ನೊಂದು ಟ್ರೇಡನ್ನು ತಗೋತಾ ಇದ್ದೀನಿ, ಆ ಟ್ರೇಡ್ಗಳಲ್ಲಿ ಏನೇನಾಯಿತು ಅಂತ ನಾನು ಡೇಟಾವನ್ನು ಕಲೆಕ್ಟ್ ಮಾಡಿದ್ದು. ಕೆಲವೊಂದು ಸಲ ನಾನು ಟ್ರೇಡನ್ನು ಎಕ್ಸಿಟ್ ಮಾಡಿ ಇಮ್ಮಿಡಿಯೇಟ್ಲಿ ಇನ್ನೊಂದು ಟ್ರೇಡನ್ನು ತಗೋತೀನಿ. ಒಂದು 6 ಸಲ ನಾನು ಹಾಗೆ ಮಾಡಿದ್ದೀನಿ. 1 ನಿಮಿಷದ ಒಳಗೆ ಇನ್ನೊಂದು ಟ್ರೇಡನ್ನು ಎಂಟ್ರಿ ಮಾಡಿದ್ದು. ಆಗ ನನಗೆ ಒಂದು 33% win rate ಸಿಕ್ತು. 176 ರೂಪಾಯಿ ನಾನು ಲಾಸನ್ನು ಮಾಡಿಕೊಂಡಿದ್ದು. ಕೆಲವೊಂದು ಸಲ ನಾನು ಟ್ರೇಡನ್ನು ಎಕ್ಸಿಟ್ ಮಾಡಿ 1 ನಿಮಿಷ ಆದ ನಂತರ 2 ನಿಮಿಷದ ಒಳಗೆ ಎಂಟ್ರಿಯನ್ನು ಮಾಡಿದ್ದಿದೆ. ಆಗ ನನಗೆ ಒಂದು 50% win rate ಸಿಕ್ತು, ಒಂದು 237 ರೂಪಾಯಿ ಪ್ರಾಫಿಟು. ಕೆಲವೊಂದು ಸಲ ನಾನು ಒಂದು ಟ್ರೇಡನ್ನು ಎಕ್ಸಿಟ್ ಮಾಡಿ 2 ನಿಮಿಷ ಆದ ನಂತರ 5 ನಿಮಿಷಕ್ಕಿಂತ ಒಳಗೆ ಎಂಟ್ರಿ ಮಾಡಿದ್ದೀನಿ, ಒಂದು 10 ಸಲ 30% win rate, ಒಂದು 663 ರೂಪಾಯಿ ಪ್ರಾಫಿಟ್. ಕೆಲವೊಂದು ಸಲ ನಾನು ಕರೆಂಟ್ ಟ್ರೇಡ್ ಮುಗಿದ ನಂತರ 5 ನಿಮಿಷದ ನಂತರ 15 ನಿಮಿಷದ ಒಳಗೆ ಎಂಟ್ರಿ ಮಾಡಿದ್ದು ಒಂದು 14 ಟ್ರೇಡ್ ಇದೆ. 28% win rate, ಒಂದು 643 ರೂಪಾಯಿ ಲಾಸ್ ಅಂತ ಹೇಳ್ಬೋದು. ಬಟ್ ಇಲ್ಲಿ ಒಂದು ಇಂಪಾರ್ಟೆಂಟ್ ಡೇಟಾ ಕಾಣೋಕ್ಕೆ ಸಿಗ್ತಾ ಇದೆ. ಅದೇನಪ್ಪ ಅಂದರೆ, ನಾನು ಕರೆಂಟ್ ಟ್ರೇಡ್ ಮುಗಿದ 15 ನಿಮಿಷದ ನಂತರ 30 ನಿಮಿಷದ ಒಳಗೆ ಒಂದಿಷ್ಟು ಟ್ರೇಡನ್ನು ಎಂಟ್ರಿ ಮಾಡಿದ್ದು, ಅದರಲ್ಲಿ ನಾನು ಒಳ್ಳೆ ಪ್ರಾಫಿಟನ್ನು ಮಾಡಿದ್ದೀನಿ. ಬಟ್ ಇಲ್ಲಿ ಸ್ಯಾಂಪಲ್ ಸೈಜ್ ಕಡಿಮೆ ಇದೆ, ಕೇವಲ 4 ಟ್ರೇಡ್ ಇದೆ, 50% win rate ಇದೆ, ಒಂದು 4,000 ಪ್ರಾಫಿಟ್ ಇದೆ. ಇದರಿಂದ ಏನು ಗೊತ್ತಾಗುತ್ತೆ ಅಂದರೆ, ಒಂದು ಟ್ರೇಡ್ ಮುಗಿದ ನಂತರ ನಾನು ಇಮ್ಮಿಡಿಯೇಟ್ಲಿ ಇನ್ನೊಂದು ಟ್ರೇಡಿಗೆ ಎಂಟ್ರಿ ಮಾಡಬಾರ್ದು, ಸ್ವಲ್ಪ ವೆಯ್ಟ್ ಮಾಡಿ ಎಂಟ್ರಿ ಮಾಡಿದರೆ ಒಳ್ಳೆಯದು ಅಂತ ಇಲ್ಲಿ ಕಾಣೋಕ್ಕೆ ಸಿಗ್ತಾ ಇದೆ. ಇನ್ನು ನಾನು ಟ್ರೇಡ್ ನಂಬರ್ ಸ್ಟ್ಯಾಟಿಸ್ಟಿಕ್ಸ್ ಅಂತ ಒಂದು ಮಾಡಿದ್ದೀನಿ. ಅದೇನಪ್ಪ ಅಂದರೆ, ನನ್ನ ಟ್ರೇಡ್ ನಂಬರ್ಗಳಲ್ಲಿ ಏನಾಯ್ತು ಅಂತ ಹೇಳಿ, ಆ ದಿನ ತಗೊಂಡ ಫಸ್ಟ್ ಟ್ರೇಡಲ್ಲಿ ಏನಾಯಿತು, ಸೆಕೆಂಡ್ ಟ್ರೇಡಲ್ಲಿ ಏನಾಯಿತು, ಆ ರೀತಿ. ನಾನು ಫಸ್ಟ್ ಟ್ರೇಡ್ 25 ದಿನ ತಗೊಂಡಿದ್ದು, ಅದರಲ್ಲಿ ಒಂದು 32% win rate, 470 ರೂಪಾಯಿ ಲಾಸ್ ಮಾಡ್ಕೊಂಡಿದ್ದು. ಸೆಕೆಂಡ್ ಟ್ರೇಡ್ ನನ್ನ ಬೆಸ್ಟ್ ಟ್ರೇಡ್ ಅಂತ ಹೇಳ್ಬೋದು. ಸೆಕೆಂಡ್ ಟ್ರೇಡನ್ನು ನಾನೊಂದು 20 ದಿನ ತೊಗೊಂಡಿದ್ದೀನಿ, ಅದರಲ್ಲಿ 45% win rate ಇದೆ, ಒಂದು 7,000 ಪ್ರಾಫಿಟು. ಮೂರನೇ ಟ್ರೇಡನ್ನು 14 ದಿನ ತೊಗೊಂಡಿದ್ದೀನಿ, 35% win rate, ಒಂದು 740 ರೂಪಾಯಿ ಪ್ರಾಫಿಟ್. ನಾಲ್ಕನೇ ಟ್ರೇಡ್ ಮತ್ತು ಐದನೇ ಟ್ರೇಡ್ 7 ದಿನ ಮತ್ತು 5 ದಿನ ತೊಗೊಂಡಿದ್ದು, ಇದರಲ್ಲಿ ನಾನು ಜಾಸ್ತಿ ಲಾಸನ್ನು ಮಾಡಿಕೊಂಡಿದ್ದು. ಸೊ ಇದರ ಅರ್ಥ ಏನಪ್ಪ ಅಂದರೆ, ನಾನು ಮ್ಯಾಕ್ಸ್ ಅಂದರೆ 2ರಿಂದ 3 ಟ್ರೇಡ್ ತೊಗೋಬೋದು, ಅದಕ್ಕಿಂತ ಜಾಸ್ತಿ ಟ್ರೇಡನ್ನು ತಗೋಬಾರ್ದು ಒಂದಿನ ಅಂತ. ಸೊ ನಾಲ್ಕನೇ ಮತ್ತು ಐದನೇ ಟ್ರೇಡಲ್ಲಿ ನಾನು ಹೆಚ್ಚಾಗಿ ಲಾಸನ್ನೇ ಮಾಡಿಕೊಂಡಿದ್ದು. ಅದಕ್ಕೆ ಕಾರಣ ಸಹ ಇದೆ. ಏನಪ್ಪ ಅಂದರೆ, ನಾಲ್ಕನೇ ಟ್ರೇಡ್ ಅಥವಾ ಐದನೇ ಟ್ರೇಡನ್ನು ಎಂಟ್ರಿ ಮಾಡುವಾಗ ನಾನು ಆಲ್ರೆಡಿ ಆ ದಿನ ಲಾಸಲ್ಲೇ ಇರ್ತೀನಿ. ಆಗ ನಾನು ಒಂದಿಷ್ಟು ಮಿಸ್ಟೇಕ್ಗಳನ್ನು ಮಾಡೋ ಸಾಧ್ಯತೆ ಜಾಸ್ತಿ ಇರುತ್ತೆ. ನಾನು ಪ್ಯಾಟರ್ನ್ ಕಂಪ್ಲೀಟ್ ಹಾಕಿದರೆ ಮುಂಚೆನೇ ಎಂಟ್ರಿ ಮಾಡೋದಿರ್ಬೋದು, ಅಥವಾ ಲಾಸನ್ನು ರಿಕವರ್ ಮಾಡ್ತೀನಿ ಅಂತ ರಾಂಗ್ ಟ್ರೇಡನ್ನು ಎಂಟ್ರಿ ಮಾಡೋದು, ಇದೆಲ್ಲ ಮಿಸ್ಟೇಕ್ಗಳಿಂದಾಗಿ ನಾಲ್ಕನೇ ಮತ್ತು ಐದನೇ ಟ್ರೇಡಲ್ಲಿ ನಾನು ಇದುವರೆಗೆ ಲಾಸನ್ನೇ ಮಾಡಿಕೊಂಡಿದ್ದು. ಇನ್ನು ಫೈನಲ್ ಆಗಿ ನಾನು ನಿಮಗೆ ಇಲ್ಲಿ ಒಂದು what if analysis ಅಂತ ನಾನೊಂದು ಸೆಕ್ಷನನ್ನು ಮಾಡಿದ್ದೀನಿ, ಇದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಇಲ್ಲೇನಪ್ಪ ಅಂದರೆ, ಒಂದು ವೇಳೆ ನಾನು ಇದುವರೆಗೆ ಮಾಡಿದ ಟ್ರೇಡ್ಗಳಲ್ಲಿ ಕೇವಲ ಒಂದಿಷ್ಟು ಮ್ಯಾಕ್ಸ್ ಟ್ರೇಡ್ಗಳಿಗೆ ಸ್ಟಾಪ್ ಮಾಡಿದರೆ ಏನಾಗ್ತಿತ್ತು ಅಂತ ಹೇಳಿ. ಒಂದು ವೇಳೆ ನಾನು ಪ್ರತಿದಿನ ಕೇವಲ ಒಂದೇ ಟ್ರೇಡನ್ನು ತಗೊಂಡಿದ್ರೆ ಏನಾಗ್ತಿತ್ತು? ಆಗ ನಾನು ಒಂದು 25 ಟ್ರೇಡನ್ನು ತಗೋತಿದ್ದೆ, 32% win rate ಇರ್ತಿತ್ತು, ಒಂದು 470 ರೂಪಾಯಿ ಲಾಸಲ್ಲಿರ್ತಿದ್ದೆ. ಅದೇ ನಾನು ಒಂದು ದಿನ ಮ್ಯಾಕ್ಸ್ ಅಂದರೆ 2 ಟ್ರೇಡನ್ನು ತೊಗೊಂಡಿದ್ರೆ, ಒಂದು ಟ್ರೇಡ್ ತೊಗೊಂಡಿರ್ಬೋದು ಒಂದಿಷ್ಟು ದಿನ, ಬಟ್ ಮ್ಯಾಕ್ಸ್ ಅಂದರೆ 2 ಟ್ರೇಡನ್ನು ತೊಗೊಂಡಿದ್ರೆ ಒಂದು 45 ಟ್ರೇಡನ್ನು ತಗೋತಾ ಇದ್ದೆ, 37.8% win rate ಇರ್ತಿತ್ತು, 6,600 ರೂಪಾಯಿ ಪ್ರಾಫಿಟಲ್ಲಿ ಇರ್ತಿದ್ದೆ. ಅದೇ ನಾನು ಮ್ಯಾಕ್ಸ್ ಅಂದರೆ 3 ಟ್ರೇಡನ್ನು ತೊಗೊಂಡಿದ್ರೆ 59 ಟ್ರೇಡನ್ನು ತೊಗೊಳ್ತಾ ಇದ್ದೆ, 37% win rate ಇರ್ತಿತ್ತು, 7,354 ರೂಪಾಯಿ ಪ್ರಾಫಿಟಲ್ಲಿ ಇರ್ತಾಯಿದ್ದೆ. ಮ್ಯಾಕ್ಸ್ ಆಗಿ 4 ಟ್ರೇಡನ್ನು ಮಾಡಿದರೆ ಒಂದು 5,217 ರೂಪಾಯಿ ಪ್ರಾಫಿಟಲ್ಲಿ ಇರ್ತಿದ್ದೆ. ಬಟ್ ಮ್ಯಾಕ್ಸ್ ಅಂದರೆ ನಾನೀಗ 5 ಟ್ರೇಡನ್ನು ತೊಗೊಂಡಿದ್ದೀನಿ, ಸೊ ಹಾಗಾಗಿ ನಾನು 4,243 ರೂಪಾಯಿ ಈಗ ಪ್ರಾಫಿಟಲ್ಲಿ ಇರೋದು. ಸೊ ಇದರ ಅರ್ಥ ಏನಪ್ಪ ಅಂದರೆ, ನಾನು ಮ್ಯಾಕ್ಸ್ ಅಂದರೆ 2 ಅಥವಾ 3 ಟ್ರೇಡನ್ನು ತಗೋಬೇಕು, ಅದಕ್ಕಿಂತ ಜಾಸ್ತಿ ಟ್ರೇಡನ್ನು ಇಲ್ಲಿ ತಗೋಬಾರ್ದು ಅಂತ ಹೇಳಿ.
ಅದ್ರ ಜೊತೆಗೆ ನಾನು ಒಂದು ಟ್ರೇಡಲ್ಲೇ ಸ್ಟಾಪ್ ಮಾಡೋದು ಸಹ ಒಳ್ಳೆಯದಲ್ಲ ಅಂತ ಇದು ಹೇಳ್ತಾ ಇದೆ. ಫಾರ್ ಎಕ್ಸಾಂಪಲ್, ನನಗೆ ಫಸ್ಟ್ ಟ್ರೇಡಲ್ಲಿ ಲಾಸ್ ಆದರೆ ನಾನು 2 ಅಥವಾ 3ನೇ ಟ್ರೇಡನ್ನು ತಗೋಬೋದು ಆ ದಿನ ಅಂತ ನನಗೆ ಇಲ್ಲಿ ಈ ಡೇಟಾದಿಂದ ಗೊತ್ತಾಗ್ತಾ ಇದೆ. ಸೊ ಇದಿಷ್ಟು ನಾನಿಲ್ಲಿ ಡೆವಲಪ್ ಮಾಡಿರೋ ಅಪ್ಲಿಕೇಶನಲ್ಲಿ ತೋರ್ತಾ ಇರುವ ಒಂದಿಷ್ಟು ಪ್ರಮುಖ ಮಾಹಿತಿ. ಇಲ್ಲಿ ನಾವು ಏನು ಹೇಳ್ಬೋದು ಅಂದರೆ, ನಾನು ಒಂದಿಷ್ಟು ಓವರ್ ಟ್ರೇಡಿಂಗನ್ನು ಮಾಡಿದ್ದೀನಿ ಕಳೆದ ಒಂದು 2 ವಾರಗಳಲ್ಲಿ. ಅದನ್ನು ನಾನು ಲಿಮಿಟ್ ಮಾಡಲಿಕ್ಕೆ ಆದರೆ ಒಂದು ಕಡಿಮೆ ವಿನ್ ಪರ್ಸೆಂಟೇಜ್ ಇದ್ದರೂ ಸಹ ರಿಸ್ಕ್ ರಿವಾರ್ಡ್ ಬೆಟರ್ ಮಾಡಿಕೊಂಡು ಪ್ರಾಫಿಟನ್ನು ಮಾಡ್ಬೋದು ಅಂತ ತೋರಿಸುತ್ತೆ. ನನ್ನ ಈ ಟ್ರೇಡಿಂಗಲ್ಲಿ ನಾನು ರಿಸ್ಕ್ ಅಂತ ಇಟ್ಕೊಂಡಿರೋದು 40 ಪಾಯಿಂಟ್. ಬಟ್ ಮ್ಯಾಕ್ಸಿಮಮ್ ನೀವು ಇಲ್ಲಿ ನೋಡೋದಾದರೆ ನಾನೊಂದು 2700 ರೂಪಾಯಿ ಸಹ ಪ್ರಾಫಿಟನ್ನು ಮಾಡಿದ್ದೀನಿ. ಅಂದರೆ ಹತ್ರ ಹತ್ರ ಒಂದು 140 ಪಾಯಿಂಟನ್ನು ಈ ಟ್ರೇಡಲ್ಲಿ ನಾನು ಕ್ಯಾಪ್ಚರ್ ಮಾಡಿದ್ದು. ಬಟ್ ನಾನು ಮಿಸ್ ಮಾಡಿರೋ ಡೇಗಳನ್ನು ನೋಡಿದರೆ ಒಂದೊಂದು ದಿನ ನಾನು 200 ಪಾಯಿಂಟನ್ನು ಸಹ ಕ್ಯಾಪ್ಚರ್ ಮಾಡೋ ಸಾಧ್ಯತೆ ಇತ್ತು. ಬಟ್ ಆ ಟ್ರೇಡ್ಗಳನ್ನು ನನಗೆ ಮ್ಯಾನೇಜ್ ಮಾಡಿ ಆ ಪ್ರಾಫಿಟನ್ನು ತಗೊಳ್ಳಿಕ್ಕಾಗಲಿಲ್ಲ, ನಾನು ಬೇಗನೆ ಎಕ್ಸಿಟ್ ಮಾಡ್ತಾಯಿದ್ದೆ. ಸೊ ಇದರ ಪ್ರಕಾರ ನಾನು ರಿಸ್ಕನ್ನು ಒಂದು ಲೆವೆಲ್ಗೆ ಮ್ಯಾನೇಜ್ ಮಾಡ್ತಾಯಿದ್ದೀನಿ, ಬಟ್ ನನ್ನ ನಂಬರ್ ಆಫ್ ಟ್ರೇಡ್ಸನ್ನು ನಾನು ಕಮ್ಮಿ ಮಾಡಬೇಕು ಅಂತ ಹೇಳಿ. ಯಾಕಂದರೆ ನಾವು ನೋಡೋದಾದರೆ ನಾನು ಲಾಸ್ ಮಾಡ್ಕೊತ ಇದ್ದ ಹಾಗೆ ನನ್ನ ನಂಬರ್ ಆಫ್ ಟ್ರೇಡ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅದರಿಂದ ಇನ್ನೂ ಜಾಸ್ತಿ ಲಾಸ್ ಆ್ಯಡ್ ಆಗುತ್ತೆ. ಲಾಸ್ ಮಾಡ್ಕೊಂಡ ದಿನಗಳಲ್ಲಿ ಲಾಸನ್ನು ಮಿನಿಮೈಸ್ ಮಾಡಿ ಇಟ್ಕೊಂಡ್ರೆ, ಪ್ರಾಫಿಟ್ ಮಾಡ್ಕೊಂಡ ದಿನಗಳಲ್ಲಿ ನಾನು ಒಳ್ಳೆ ಪ್ರಾಫಿಟನ್ನು ಮಾಡಿಕೊಂಡ್ರೆ ಒಳ್ಳೆಯ ಅಮೌಂಟನ್ನು ಮಾಡ್ಬೋದು ಅಂತ ಹೇಳಿ. ಸೊ ಫೈನಲಾಗಿ ನಾನಿಲ್ಲಿ ಒಂದು ವಿಷಯವನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇನಪ್ಪ ಅಂದರೆ, ಒಂದು ವೇಳೆ ನೀವೇನಾದರೂ ಟ್ರೇಡ್ ಮಾಡ್ತಾಯಿದ್ರೆ ನಿಮ್ಮ ಟ್ರೇಡ್ ಡೀಟೇಲನ್ನು ಸ್ಟೋರ್ ಮಾಡಿ ಅದನ್ನು ಹಿಡ್ಕೊಂಡು ಅನಲೈಸ್ ಮಾಡೋಕ್ಕೆ ಟ್ರೈ ಮಾಡಿ. ನೀವು ಎಕ್ಸೆಲ್ ಅಥವಾ ಸ್ಪ್ರೆಡ್ಶೀಟ್ ಇದು ಯಾವುದ್ರಲ್ಲೂ ಸಹ ಮಾಡ್ಬೋದು. ಇದರಿಂದ ನಿಮಗೆ ನಿಮ್ಮ ಬಗ್ಗೆ ಒಂದಿಷ್ಟು ಇನ್ಫಾರ್ಮೇಷನ್ನ ಕಾಣೋಕ್ಕೆ ಸಿಗುತ್ತೆ. ಸೊ ಅದರ ಅಕಾರ್ಡಿಂಗ್ಲಿ ನೀವು ಡಿಸಿಷನನ್ನು ತಗೊಂಡು ನಿಮ್ಮ ಪರ್ಫಾರ್ಮೆನ್ಸನ್ನು ಇಂಪ್ರೂವ್ ಮಾಡ್ತಾ ಹೋಗ್ಬೋದು. ಸೊ ಇದಿಷ್ಟು ನನ್ನ ಕಳೆದ ಒಂದು 71 ಟ್ರೇಡ್ಗಳಲ್ಲಿ ಏನಾಯಿತು ಅಂತ ಹೇಳಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವೇನಾದರೂ ಇಲ್ಲಿ ಸಮ್ ಇನ್ಫಾರ್ಮೇಷನನ್ನು ನೋಡಿದರೆ ಅದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ, ನನಗೆ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ವಿಡಿಯೋವನ್ನು ನೋಡೋದಕ್ಕೆ ತುಂಬ ತುಂಬ thank you. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.